Niket Raj Maurya ಅವರಿಂದನೇ ಚರ್ಚೆ ಶುರು ಮಾಡ್ತಾ ಇದ್ದೀನಿ. ನಿಕೇತ್ ರಾಜ್ ಮೌರ್ಯ, ನಿಜವಾಗ್ಲೂ ನಿಮ್ಮ ಲೀಡರ್ಸಿಗೆ ಹಿಂಗೆ ಅನ್ಸುತ್ತಾ, ಬಿಹಾರ ಚುನಾವಣೆಯ ಗೆಲುವು ಪಡೆಯೋದಕ್ಕೆ ಹಿಂಗೆ ಮಾಡ್ತಾರೆ, ಬಾಂಬ್ ಬ್ಲಾಸ್ಟ್ ಮಾಡಿರಬಹುದು ಅನ್ನೋ ಸಂಶಯ ನಿಜವಾಗ್ಲೂ ಬರುತ್ತಾ?
ಸರ್, ನಮ್ಮ ಲೀಡರ್ಸ್ಗಳು
ಬಾಂಬ್ ಬ್ಲಾಸ್ಟ್ ಆದರೆ ಬಿಜೆಪಿಗೆ ಓಟ್ ಬರ್ತಾವ?
ಮಾತಾಡಲಿ ಸರ್.
ಎಸ್.
ನಮ್ಮ ಲೀಡರ್ಗಳು ಯಾರು ಸರ್? ನಮ್ಮ ಲೀಡರ್ಗಳು ಪ್ರಜಾಪ್ರತಿನಿಧಿಗಳು. ಅವ್ರು ಏನು ಮಾತನಾಡ್ತಿದ್ದಾರೆ ಅದನ್ನ ಇವತ್ತು ಗಲ್ಲಿ ಗಲ್ಲಿಗಳಲ್ಲಿ ಜನ ಮಾತನಾಡ್ತಿರೋ ಮಾತನ್ನ ಜನ ಹೀಗೆ ಮಾತಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಿಂದೆ ಪುಲ್ವಾಮಾ ಅಟ್ಯಾಕ್ ಆಯಿತು. ಪುಲ್ವಾಮಾ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ 360 kg RDX Bharat ದೇಶದ ಗಡಿಯೊಳಗಡೆ ಹೆಂಗೆ ಬಂತು ಅನ್ನುವ ಪ್ರಶ್ನೆಗೆ ಇವತ್ತಿನವರೆಗೂ ಈ ದೇಶದ ಹೋಮ್ ಮಿನಿಸ್ಟರ್ ಆಗಲಿ, ಈ ದೇಶದ ವ್ಯವಸ್ಥೆಗಳು ಉತ್ತರವನ್ನು ಕೊಡಬೇಕಾಗಿತ್ತು, ಜನರ ಮುಂದೆ ಇಡಬೇಕಾಗಿತ್ತು. ಅದನ್ನ ಕೆಲಸ ಮಾಡಲಿಲ್ಲ ಅವರು. ಸೊ ಇವತ್ತು ಯಾವ ರೀತಿಯಾದ ರಕ್ಷಣೆಯನ್ನು ಕೊಡಬೇಕಾಗಿತ್ತು, ಎಲ್ಲಿಯ ಫೇಲ್ಯೂರ್ಸ್ ಪುಲ್ವಾಮಾ ಸಂದರ್ಭದಲ್ಲಾಯಿತು. ಆ ದಿವಸ ಜನರ ಹೆಣ ಬಿದ್ದಂಥ ಸಂದರ್ಭದಲ್ಲಿ ಆ ಹೆಣಗಳು ಈ ದೇಶದ ಪ್ರತಿ ರಾಜ್ಯಗಳಿಗೆ ಹೋದ್ವು. ಅವತ್ತು ಸೈನಿಕರ ವೇಷವನ್ನು ತೊಟ್ಟುಕೊಂಡು ನರೇಂದ್ರ ಮೋದಿಯವರು ಬ್ಯಾನರ್ಗಳನ್ನು ಹಾಕಿ ಇಡೀ ದೇಶದ ತುಂಬ ನಾವು ಅವತ್ತು ಪುಲ್ವಾಮಾಗೆ ನಾವು ಉತ್ತರ ಕೊಡ್ತೀವಿ ಅಂತ ಹೇಳಿ ಚುನಾವಣೆಯನ್ನು ಮಾಡಿದ್ದನ್ನ ಈ ದೇಶ ಮರ್ತಿಲ್ಲ ಸರ್. ಚುನಾವಣೆ ಸಂದರ್ಭದಲ್ಲಿ, ಪುಲ್ವಾಮಾ ಆದಂಥ ಸಂದರ್ಭದಲ್ಲಿ ಅದನ್ನು ಚುನಾವಣೆಗೆ ಬಿಜೆಪಿ ಬಳಸ್ಕೊಳ್ತು. ಆ ನಂತರ ಕೂಡ ಪೆಹಲ್ಗಾಮ್ ಆಯಿತು. ಪೆಹಲ್ಗಾಮ್ ಘಟನೆ ನಡೆದಂಥ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಏನು 40 ಜನ ಆಸ್ಪಾಸ್ ಸತ್ರು. ಅದಾದ ನಂತರ ಪ್ರಧಾನಮಂತ್ರಿಗಳು ಬಂದು ಎಲ್ಲಿ ಇದನ್ನ ಉತ್ತರಿಸಬೇಕು? ಕಾಶ್ಮೀರಕ್ಕೆ ಹೋಗ್ಬಿಟ್ಟು ಅಲ್ಲಿ ನಡೆದಂಥ ಘಟನೆ ನಡೆದ ಜಾಗದಲ್ಲಿ ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರಿಗೊಂದು ನೈತಿಕ ಬಲ ಬರುತ್ತೆ. ಇಲ್ಲ, ಪ್ರಧಾನಮಂತ್ರಿಗಳು ದೇಶದ ಕೇಂದ್ರ ಸ್ಥಾನ ದೆಹಲಿಯಲ್ಲಿ ಮಾತನಾಡಬೇಕು, ಅವ್ರು ಬಿಹಾರಕ್ಕೆ ಬರ್ತಾರೆ. ಬಿಹಾರಕ್ಕೆ ಬಂದ್ಬಿಟ್ಟು ಪೆಹಲ್ಗಾಮಲ್ಲಿ ಮಾಡಿದ್ದಕ್ಕೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿ ಇಂಗ್ಲಿಷ್ನಲ್ಲಿ ಭಾಷಣ ಕೊಡ್ತಾರೆ. ಯಾಕೆ ಅಂತಂದ್ರೆ ಅದರಿಂದ ನೇರ ಚುನಾವಣೆಯ ಲಾಭವನ್ನು ಪಡ್ಕೊಳ್ಳುವಂತ ಹಪಹಪಿ ಅಲ್ಲಿ ಎದ್ದು ಕಾಣ್ತಾ ಇತ್ತು. ಇವತ್ತು ದೇಶದ ಹೃದಯ ಭಾಗ, ದೇಶದ ಕೇಂದ್ರ ಸ್ಥಾನ ದೆಹಲಿಯೊಳಗಡೆ ಬಾಂಬ್ ಸ್ಫೋಟ ಆಗುತ್ತೆ.
ಭೂತಾನ್ನಲ್ಲಿ ಮಾತಾಡ್ತಾರೆ, ಭೂತಾನ್ ಎಲೆಕ್ಷನ್ಗೆಲ್ಲ ಉದ್ದೇಶ ಇರಬೇಕು.
ಪ್ರಧಾನಮಂತ್ರಿಗಳು
ಏ ತಿಳ್ಕಳಿ.
ಭೂತ ಅಲ್ಲ, ನಾನು ಅದನ್ನೇ ಕೇಳ್ತಾ ಇರೋದು. ನಮ್ಮ ದೇಶದ ಪ್ರಧಾನಮಂತ್ರಿ ಹೆಂಗಿದ್ದಾರೆ ಅಂತಂದ್ರೆ, ಅವತ್ತು ಪುಲ್ವಾಮಾ ಅಟ್ಯಾಕ್ ಆದ ಸಂದರ್ಭದಲ್ಲಿ ಅವರು ಡಿಸ್ಕವರಿ ಚಾನೆಲ್ ಜೊತೆಗೆ, ಜಿಯೋಗ್ರಫಿಕ್ ಚಾನೆಲ್ ಜೊತೆಗೆ ಶೂಟಿಂಗ್ ಅಲ್ಲಿ ಕೂತ್ಕೊಂಡಿರ್ತಾರೆ. ಶೂಟಿಂಗ್ ನಮಗೆಲ್ಲವೂ ಸತ್ಯಪಾಲ್ ಮಲ್ಲಿಕ್, ನಮಗೆ ಗೊತ್ತಿರುವಂತೆ ಅವತ್ತು ಕಾಶ್ಮೀರದ ಉಸ್ತುವಾರಿ ಇಲ್ಲಿ ಇದ್ದಂತ ಸತ್ಯಪಾಲ್ ಮಲ್ಲಿಕರು ಮಾತನಾಡ್ತಾರೆ, ಈ ತರ ಆಗಿದೆ. ಗವರ್ನರ್ ಮಾತನಾಡ್ತಾರೆ, ಈ ತರ ಆಗಿದೆ. ಚುಪ್ ರಹಿಯೇ ಅಂತ ಹೇಳಿದ್ರು ನನಗೆ, ಇದ್ರ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿದ್ರು. ನಾನು ಬಾಯಿ ಮುಚ್ಚಿಸಿದ್ರು. ಯಾರು ಹೇಳಿದಿದ್ದನ್ನ? ಸತ್ಯಪಾಲ್ ಮಲ್ಲಿಕ್ ಬಿಜೆಪಿ ನಾಯಕ ಅಲ್ವಾ? ಸತ್ಯಪಾಲ್ ಮಲ್ಲಿಕ್ ಬಿಜೆಪಿ ಅವರು ಇದರಿಂದ ಚುನಾವಣೆಯ ಲಾಭವನ್ನ ಪಡೆಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕವಾಗಿ ಹೇಳಿಲ್ವಾ? ಹಾಗಾದ್ರೆ ಹೇಳಿದ ಕಾಂಗ್ರೆಸ್ ಅಲ್ಲ ಸರ್, ಸತ್ಯಪಾಲ್ ಮಲ್ಲಿಕ್ ಸಂಘ ಪರಿವಾರದಿಂದ ಬೆಳೆದು ಬಂದು ಬಿಜೆಪಿಯ ನಾಯಕನಾಗಿ ಬಿಜೆಪಿ ಅತ್ಯುನ್ನತ ಮಂತ್ರಿಗಿರಿಗಳನ್ನೆಲ್ಲ ಅನುಭವಿಸಿ ಕಡೆಗೆ ತನ್ನ ಆತ್ಮಸಾಕ್ಷಿಯ ಮಾತುಗಳನ್ನ ಹೇಳ್ತಾ ಇದ್ದೀನಿ ಸಾಯೋದಕ್ಕೆ ಮುಂಚೆ ಅಂತೇಳಿ ಆತ ಮಾಧ್ಯಮಗಳ ಮುಂದೆ ನಿಂತು ಅದನ್ನು ಮಾತನಾಡಿ ಸತ್ರು ಸತ್ಯಪಾಲ್ ಮಲ್ಲಿಕರು. ನಾವ್ ಹೇಳಿದಲ್ಲ, ರಾಹುಲ್ ಗಾಂಧಿ ಹೇಳಿದ್ದಲ್ಲ, ಸತ್ಯಪಾಲ್ ಮಲ್ಲಿಕ್ ಅವ್ರು ಹೇಳಿದ್ದು. ಅದಾದ ನಂತರ ಹೇಳ್ತೀನಿ, ದೆಹಲಿ ಚುನಾವಣೆ ಆಗುತ್ತೆ, ಇದು ಬಿಹಾರ್ ಚುನಾವಣೆ ಇದೆ. ಈ ಸಂದರ್ಭದಲ್ಲಿ ಚುನಾವಣೆಯ ವೋಟಿಂಗ್ ದಿವಸ ಬಾಂಬ್ ಬ್ಲಾಸ್ಟ್ ಆಗಿದ್ದರಿಂದ ಸಹಜವಾಗಿ ಜನರಿಗೆ ಈ ಅನುಮಾನ ಬಂದಿದೆ. ಯಾಕೆ ಅನುಮಾನ ಬಂದಿದೆ ಗೊತ್ತಾ?
ಸೊ ಅಲ್ಲ, ಬಾಂಬ್ ಬ್ಲಾಸ್ಟ್ ಆದರೆ ಬಿಜೆಪಿಗೆ ಓಟ್ ಬರ್ತವೆ ಅನ್ನೋದು ನಂಬಿಕೆ.
ಅಲ್ಲ, ಒಂದ್ ದಯವಿಟ್ಟು ನಾನು ಮುಗಿಸ್ಬಿಡ್ತೀನಿ ಸರ್. ಈ ದೇಶದ ಪ್ರಧಾನಮಂತ್ರಿಗಳು ದೇಶದ ಕ್ಯಾಪಿಟಲ್, ದೇಶದ ರಾಜಧಾನಿ ಒಳಗಡೆ ಬಾಂಬ್ ಸ್ಫೋಟ ಆಗಿದೆ ಅಂತಂದ್ರೆ ಪ್ರಧಾನಮಂತ್ರಿಗಳು ದೇಶದ ಜನರ ಜೊತೆಗಿರಬೇಕಾಗಿತ್ತು. ಆದ್ರೆ ಪ್ರಧಾನಮಂತ್ರಿಗಳು ನಂದು ಪ್ರೀ ಆಕ್ಯುಪೈಡ್ ಪ್ರೋಗ್ರಾಮ್ ಇದೆ ಅಂತ ಹೇಳಿ ಬರ್ಡೇ ಪಾರ್ಟಿ ಆಚರಣೆ ಮಾಡೋದಕ್ಕೆ ಭೂತಾನ್ಗೆ ಹೋಗ್ತಾ ಇದ್ದಾರೆ. ನಮ್ಮ ದೇಶಕ್ಕೆ ಏನಾಗಿದೆ ಅಂದ್ರೆ ಪ್ರಧಾನಮಂತ್ರಿ PM ಅಂದ್ರೆ ಪ್ರಧಾನಮಂತ್ರಿ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಇವತ್ತು ಅವರು ಪ್ರವಾಸ ಮಂತ್ರಿ ಆಗಿದ್ದಾರೆ.
Okay
ಚುನಾವಣೆ ಸಂದರ್ಭ ಬಂತು ಅಂತಂದ್ರೆ ಅವರು ಚುನಾವಣೆಗೆ ಪ್ರಭಾಷಣ ಮಂತ್ರಿ ಆಗಿದ್ದಾರೆ. ಪ್ರೈಮ್ ಎಲೆಕ್ಷನ್ ಮ್ಯಾನೇಜರ್ ಆಗಿದ್ದಾರೆ ಹೊರತು ಪ್ರೈಮ್ ಮಿನಿಸ್ಟರ್ ಆಗಲಿಲ್ಲ ಅನ್ನೋದು ಈ ದೇಶದ ಆರೋಪ.
okay.
ಅದನ್ನೇ ಇವತ್ತು ನಮ್ಮ ದೇಶದ ನಾಯಕರುಗಳು ಕೂಡ ಮಾತಾಡ್ತಿದ್ದಾರೆ. ಆದ್ರೆ ನಡೆದಿರುವಂತ ಘಟನೆ ಏನಿದೆ?
So you ರಿಯಲಿ ಥಿಂಕ್ ಚುನಾವಣೆಯಲ್ಲಿ ಗೆಲುವು ಪಡಿಬೇಕು ಅನ್ನುವ ಕಾರಣಕ್ಕಾಗಿ ಬಾಂಬ್ ಬ್ಲಾಸ್ಟ್ ಮಾಡಿಸಲಾಗಿದೆ ಅನ್ನೋ ಸಂಶಯ ನಿಮಗಿದೆ?
ಇಲ್ಲ ಇಲ್ಲ, ನಾನು ಹೇಳ್ತಾ ಇಲ್ಲ ಈ ಮಾತನ್ನ. ಈ ಮಾತನ್ನ ನಾನು ಹೇಳ್ತಿರೋದಲ್ಲ, ಕಾಂಗ್ರೆಸ್ ಪಕ್ಷದ ನಿಲುವು ಅಲ್ಲ. ಆದ್ರೆ ಈ ದೇಶದ ಜನಸಾಮಾನ್ಯರೆಲ್ಲರೂ ಕೂಡ ಇಂಥದ್ದೊಂದು ಅನುಮಾನಕ್ಕೆ ಬಿದ್ದಿದ್ದಾರೆ.
ಇಲ್ಲ ಸರ್, ಸುಳ್ಳು.
ಚುನಾವಣೆ ಹತ್ರ ಬಂದಬೇಕಾ ಸರ್?
ಜನಸಾಮಾನ್ಯರ ಪ್ರೊಟೆಕ್ಟಿವ್ ಶೀಲ್ಡ್ ಆಗಿ ತರಬೇಡ್ರಿ.
ಇಲ್ಲ ಸರ್, ಸರ್ ಸರ್ ಇಲ್ಲ ಸರ್, ನಾನು ಹೇಳ್ತಿರೋದು ನಮ್ಮ ಪಕ್ಷ ಜನರ ಪ್ರತಿನಿಧಿ ಸರ್.
ಹೇಳೋದಿದ್ರೆ ಹೇಳ್ರಿ, ಹೌದ್ರಿ ನಮ್ಮ ಪಕ್ಷ ಹೆಂಗೆ ಯೋಚನೆ ಮಾಡುತ್ತೆ ಅಂತ ಹೇಳ್ರಿ. ಎಲ್ಲಿದ್ದಾರೆ ಯಾವ ಜನಸಾಮಾನ್ಯರು ಹೇಳಿದ್ರಿ ನಿಮಗೆ?
ನಾವು ಜನ ಏನ್ ಮಾತಾಡ್ತಾರೆ ನಾವು ಅದನ್ನ ಮಾತಾಡ್ತೀವಿ.
ಜನ ಮಾತಾಡೋದನ್ನೆಲ್ಲ ಮಾತಾಡ್ತಾ ಕೂತ್ಕೊಂಡ್ಬಿಟ್ರೆ ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ, ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ.
ಅಲ್ಲ ಸರ್, ನಾನು ಹೇಳೋದು ನಾನು ಹೇಳ್ತೀನಿ ಸರ್.
ಜನ ಮಾತಾಡೋದನ್ನೆಲ್ಲ ಮಾತಾಡ್ತಾ ಕೂತ್ಕೊಂಡ್ರೆ ಪಕ್ಷದ ನಿಲುವೇನು ಹೇಳಿ ನನಗೆ?
ಸರ್ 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 360 kg RDX ಸಿಕ್ಕಿದೆ ತಾನೇ ಈಗ ದೆಹಲಿಯಲ್ಲಿ?
ಹೌದು, RDX ಅಲ್ಲ, ಅಮೋನಿಯಂ ನೈಟ್ರೇಟು ಅಂತಾರೆ ಅದಕ್ಕೆ.
ಆಯ್ತು, ಅಮೋನಿಯಂ ನೈಟ್ರೇಟ್ ಸಿಕ್ಕಿದೆ ಅಲ್ವಾ?
2900 kg, 2900 kg ಸಿಕ್ಕಿದೆ.
ಆಯ್ತು, ಅಷ್ಟು ಅಮೋನಿಯಂ ನೈಟ್ರೇಟ್ ಸಿಕ್ಕಿದೆ ಅಲ್ವಾ?
ಹಾಂ,
ಇವತ್ತು ಯಾವನೋ ಲಾರಿ ಒಳಗಡೆ ದನ ಸಾಗಿಸ್ತಿದ್ರೆ ಅವನನ್ನು ಹಿಡಿದು ಬಡ್ದು ಹೊಡಿತಾ ಇರ್ತೀರಿ. ನೀವು ದೇಶದ ಕೇಂದ್ರ ಸ್ಥಾನದಲ್ಲಿ, ದೇಶದ ಕ್ಯಾಪಿಟಲ್ನಲ್ಲಿ ಇವತ್ತು ಸ್ಫೋಟಕಗಳನ್ನ ಸಾಗಿಸ್ತಾ ಇರಬೇಕಾದ್ರೆ ಯಾಕೆ ಈ ದೇಶ ಕಣ್ಮುಚ್ಕೊಂಡು ಕೂತ್ಕೊಂಡಿದ್ಯಾ ಸರ್? ಆಯ್ತು, ಪ್ರಧಾನಮಂತ್ರಿಗಳು ತಮ್ಮ ನಿಷ್ಠೆಯನ್ನ, ತಮ್ಮ ತಾಕತ್ತನ್ನ ತೋರಿಸ್ಲಿ ಅಲ್ವಾ? ಇವತ್ತು ನಾವು ಹಿಂದೆ ತಾಜ್ ಇದಾಯ್ತು, ಬಾಂಬ್ ಬ್ಲಾಸ್ಟ್ ಆಯ್ತು. ತಾಜ್ ಬಾಂಬ್ ಬ್ಲಾಸ್ಟ್ ಆದಾಗ ಅವತ್ತು ಮನಮೋಹನ್ ಸಿಂಗ್ ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು. ಪ್ರಧಾನಮಂತ್ರಿ ಆಗಿದ್ದಂತ ಮನಮೋಹನ್ ಸಿಂಗ್ ಏನ್ ಮಾಡಿದ್ರು? ದೇಶದ ಹೋಮ್ ಮಿನಿಸ್ಟರ್ ಹತ್ರ ರಾಜೀನಾಮೆ ತಗೊಂಡ್ರು. ತಗೊಳ್ಳಿ ಹಾಗಾದ್ರೆ ಈಗ.
ಓಕೆ, ಒಂದು ನಿಮಿಷ, ಒಂದು ನಿಮಿಷ.
ಅವತ್ತು ಮಾತ್ರ ಅಲ್ಲ, ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಕಾಂಗ್ರೆಸ್ ಮುಖ್ಯಮಂತ್ರಿ ಅವತ್ತು ರಾಜೀನಾಮೆ ಕೊಟ್ಟರು.
ಬ್ಯೂಟಿಫುಲ್, ಬ್ಯೂಟಿಫುಲ್, ಕರೆಕ್ಟಾಗಿ ಬಂದ್ರಿ ನೀವು ಈ ಮ್ಯಾಟ್ರಿಗೆ, ಕರೆಕ್ಟಾಗಿ ಬಂದ್ರಿ. ಆದರೆ ನನಗೆ ಸಂಶಯ ಇರೋದು, ನೀವು ಮುಂಬೈ ಟೆರರ್ ಅಟ್ಯಾಕ್ ಬಗ್ಗೆ ಮಾತಾಡಿದ್ರಲ್ಲ, it is not Taj bomb blast, it was Mumbai terror attack.
ಆಯ್ತು,
2008ರಲ್ಲಾಯಿತು. 2009ರಲ್ಲಿ ನಿಮ್ಮ ಪಕ್ಷ ಚುನಾವಣೆಯನ್ನು ಗೆಲ್ತು, ನಿಮ್ಮ ಮೈತ್ರಿಕೂಟ ಚುನಾವಣೆಯನ್ನು ಗೆಲ್ತು. ಯಾಕೆ ಚುನಾವಣೆಗೋಸ್ಕರ ಮಾಡಿಸಿರ್ಬಾರ್ದು ಅದನ್ನು?
ಅಲ್ಲ ನೀವ್ ಹೇಳಿ ಇದನ್ನ ಅಜಿತ್ ಅವ್ರು ಹೇಳಿ, ಅಜಿತ್ ಅವ್ರು ಹೇಳಿ ಇದನ್ನ, ಅದನ್ನ ಹೇಳಿ ನೀವು ಆ ತರನೇ ನೀವು ಹೇಳ್ತಾ ಇರೋದು ಸರ್, ನೀವು ಹೇಳ್ತಾ ಇರೋದು ಆ ತರನೇ.
ಅಲ್ರಿ, ನಾನು ಜನ ಮಾತಾಡ್ತಿರ ಅಲ್ರಿ, ಹಂಗೆ ಹಂಗೆ ಹೇಳಿದ್ರೆ ದಡ್ಡ ನನ್ನ ಮಕ್ಕಳು ಅಂತೀವಿ ನಾವು, ದಡ್ಡ ನನ್ನ ಮಕ್ಕಳು ಅಂತೀವಿ. ಈ ಮಾತನ್ನು ಹೇಳೋರ್ಗು ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲಲ್ಲ, logic apple to apple comparison ಮಾಡ್ತಾ ಇದ್ದೀನಿ ರೀ.
ಈಗ ನೀವು ಹೇಳ್ತಿರೋದು ಅದೇ ತರನೇ. ನಿಮಗೆ
2002ರಲ್ಲಿ ಮುಂಬೈ ಟೆರರ್ ಅಟ್ಯಾಕ್ ಆಗುತ್ತೆ, 2009ರಲ್ಲಿ ನಿಮ್ಮ ಮೈತ್ರಿಕೂಟ ಚುನಾವಣೆ ಗೆಲ್ಲತ್ತೆ, ಚುನಾವಣೆಯ ಗೆಲುವಿಗಾಗಿ ಮಾಡ್ಲಾಯ್ತು ಅಂತ ಯಾಕನ್ನು?
ಅಲ್ಲ ಹಂಗಿದ್ರೆ ಸರ್ ಚುನಾವಣೆ
ಒಂದು ನಿಮಿಷ, ಒಂದು ನಿಮಿಷ ರೀ, ಹೇಳ್ತೀನಿ ರೀ, ಹೇಳ್ತೀನಿ ರೀ,
ನಾನು ಹೇಳ್ತೀನಿ ಕೇಳಿ, ಅವತ್ತು ಆ ಬಾಂಬ್ ಅಟ್ಯಾಕ್ ಆಗದೆ ಇದ್ರೆ ಮೈತ್ರಿಕೂಟ ಅಲ್ಲ, ಪೂರ್ಣ ಪ್ರಮಾಣದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇತ್ತು.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಡ್ರಿ, ಕೇಳಿಸ್ಕೊಡ್ರಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ರಾಜೀವ್ ಗಾಂಧಿಯವರ ಕೊಲೆ ಆಗುತ್ತೆ ಶ್ರೀಪರಂಬದೂರಿನಲ್ಲಿ. ಚುನಾವಣಾ ಪ್ರಚಾರ ನಡೀತಾ ಇದ್ದ ಸಂದರ್ಭದಲ್ಲಿ ಎಲೆಕ್ಷನ್ ಕಮಿಷನ್ ದೇಶದಾದ್ಯಂತ ಎಲ್ಲ ಚುನಾವಣೆಗಳನ್ನು ಮುಂದಕ್ಕೆ ಹಾಕಿತ್ತು. ರಾಜೀವ್ ಗಾಂಧಿಯವರ ಅಸ್ಥಿಯನ್ನಿಟ್ಕೊಂಡು ಪ್ರಚಾರ ಮಾಡಿದ್ರಿ, ಇಡೀ ದೇಶ ತುಂಬ ಪ್ರವಾಸಕ್ಕೆ ಹೋದ್ರಿ, ಚುನಾವಣೆ ಗೆದ್ರಿ. ಚುನಾವಣೆಯ ಗೆಲುವಿಗಾಗಿ ರಾಜೀವ್ ಗಾಂಧಿ ಅವರ ಕಗ್ಗೊಲೆ ಮಾಡಿಸಲಾಯಿತು ಅಂತ ಯಾರು ಮಾತಾಡಿದ್ರೆ ಈ ಲಾಜಿಕ್ ನಿಮ್ಗೆ ಅಕ್ಸೆಪ್ಟಬಲ್ ಅನ್ಸುತ್ತಾ ಅಂತ ಕೇಳ್ತಾ ಇದ್ದೀನಿ ನಾನು.
ಅಲ್ಲ, ನೀವು ಹೇಳ್ಬೇಕಿದು. ಅಲ್ಲಲ್ಲ, ನಾನು ಕೇಳೋದು ಸರ್, ನಾನು ಕೇಳೋದೇನು ಗೊತ್ತಾ ಸರ್, ಯಾವ್ದಾದ್ರೂ ಒಂದು ಪಕ್ಷ ತನ್ನ ಪಕ್ಷದ ನಾಯಕನನ್ಕೊಂದು ಚುನಾವಣೆ ಮಾಡುತ್ತಾ ಸರ್?
ಈ ಲಾಜಿಕ್ ಅಕ್ಸೆಪ್ಟಬಲ್ ಅನ್ಸುತ್ತಾ? ಅಲ್ರಿ, ಅಂದ್ರೆ ಯಾವುದೋ ಒಂದು ಪಕ್ಷ
ಆದ್ರೆ ನಾನು ಕೇಳ್ತಾ ಇರೋದು ಏನ್ ಗೊತ್ತಾ, ನಾನು ಮಾತನಾಡ್ತಿರೋದು ಸರ್, ನಾನು ಮಾತನಾಡ್ತಾ ಇರೋದು ಈ ದೇಶದ ಸೈನಿಕರ ಸಾವಿನ ಬಗ್ಗೆ. ಪುಲ್ವಾಮಾದಲ್ಲಿ ಸತ್ತಂತ 44 ಜನ ಸೈನಿಕರ ಬಗ್ಗೆ ಮಾತನಾಡಿ ಅಂದ್ರೆ ನೀವು ರಾಜೀವ್ ಗಾಂಧಿ ಸಾವನ್ನ ಚುನಾವಣೆಗಾಗಿ ಮಾಡಿದ್ರಾ ಅಂತ ಲಿಂಕ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀರಿ. ನಾನ್ ಮಾತನಾಡ್ತಾ ಇರೋದು ದೆಹಲಿಯಲ್ಲಿ ಸತ್ತಂತ 8 ಜನರ ಬಗ್ಗೆ ಮಾತಾಡಿ, ಅಮಾಯಕರ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ.
ರೀ, ನಾನು ಬೀದಿಲಿ ನಿಂತ್ಕೊಂಡು ಜನ ಮಾತಾಡೋದನ್ನ ನಾನು ನಿಮಗೆ ಕೇಳ್ತಾ ಇದ್ದೀನಪ್ಪ.
ಈ ದೇಶದ ಪ್ರಜೆಗಳ ಬಗ್ಗೆ ಮಾತನಾಡಿ ಅಂತ ಹೇಳಿದ್ರೆ ನೀವ್ ಹೇಳ್ತಾ ಇದ್ದೀರಿ ರಾಜೀವ್ ಗಾಂಧಿ ಸತ್ರಲ್ಲ, ಅದನ್ನ ಚುನಾವಣೆಗೆ ಬಳಸ್ಕೊಂಡ್ರ?
ಬೀದಿಲಿ ನಿಂತ್ಕೊಂಡು ಜನ ಮಾತಾಡೋದನ್ನ ನಾನು ಕೇಳ್ತಾ ಇದ್ದೀನಿ, ಜನ ಮಾತಾಡೋದು ಕೇಳ್ತಾ ಇದ್ದೀನಿ ನಾನು. ಜನ ಮಾತಾಡೋದು ಕೇಳ್ತಾ ಇದ್ದೀನಿ, ಜನರ ಅಭಿಪ್ರಾಯದ ಪ್ರತಿನಿಧಿಯಾಗಿ ಇಲ್ಲಿ ಕೂತ್ಕೊಂಡಿದ್ದೀನಿ ನಾನು.
ಏನ್ ಮಾತನಾಡ್ತಾ ಇದ್ದೀರಿ ಅಂತಂದ್ರೆ ಯಾವ್ದನ್ನ ಯಾವುದಕ್ಕೂ ಕೂಡ, ಯಾವ್ದನ್ನ ಯಾವುದಕ್ಕೂ
ಜನರ ಅಭಿಪ್ರಾಯದ ಪ್ರತಿನಿಧಿಯಾಗಿ ಕೂತ್ಕೊಂಡಿದ್ದೀನಿ ನಿಕೇತ್ ರಾಜ್ ಮೌರ್ಯ.
ಇಲ್ಲ. ನೀವು ಜನಪ್ರತಿನಿಧಿ ಅಲ್ಲ, ನೀವು ಜನಪ್ರತಿನಿಧಿಯಾಗಿ ಮಾತನಾಡ್ತಾ ಇಲ್ಲ, ನೀವು ಮಾಧ್ಯಮದ ವಕ್ತಾರನಾಗಿ ಮಾತನಾಡ್ತಾ ಇದ್ದೀರಿ.
ಜನ ಮಾತಾಡ್ತಿರೋದು ಹೇಳ್ತಾ ಇದ್ದೀನಿ ನಾನು. <laughs> ಒಳ್ಳೆ ಯಾಕೆ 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 ಜನರ ಅಭಿಪ್ರಾಯವನ್ನು ನಾನು ಪ್ರತಿನಿಧಿಸಬಾರ್ದಾ?
ನಾನ್ ಮಾತಾಡ್ತಿರೋ ಜನದ ಪ್ರತಿನಿಧಿಯಾಗಿ. ನೀವು ಜನಪ್ರತಿನಿಧಿ ಅಲ್ಲ ಸರ್, ನೀವು ಜನ ಒನ್ ಸೈಡೆಡ್ ಹೇಳಲ್ಲ. ಜನರ ಅಭಿಪ್ರಾಯ ಯಾವತ್ತು ಜನರ ಅಭಿಪ್ರಾಯ ಮಿಕ್ಸೆಡ್ ಆಗಿರ್ತದೆ.
ಜನ ನೀವ್ಯಾವಾಗ ಟೂ ಸೈಡೆಡ್ ಮಾತಾಡಿದ್ರಿ?
ಜನರ ಅಭಿಪ್ರಾಯ ಮಿಕ್ಸೆಡ್ ಆಗಿರ್ತದೆ.
ನೀವ್ಯಾವಾಗ ಟೂ ಸೈಡೆಡ್ ಮಾತಾಡಿದ್ರಿ?
ಯಾರು?
ನೀವ್ಯಾವಾಗ ಟೂ ಸೈಡೆಡ್ ಮಾತಾಡಿದ್ರಿ?
ಹೌದು, ನಾನು ಮಾತಾಡಿದ್ದೀನಿ, ನಾನು ಈ ಕ್ಷಣ ಹೇಳ್ತಾ ಇದ್ದೀನಿ, ಯಾರು ಆ ಬಾಂಬ್ ಸ್ಫೋಟದಲ್ಲಿ ಭಾಗವಹಿಸಿದ್ದಾರೆ ಅವರನ್ನ ಯಾರನ್ನು ಕೂಡ ಮರ್ಸಿಲೆಸ್ ಗಲ್ಲಿಗೆ ಹಾಕಿ ಇಡೀ ದೇಶದೊಳಗಡೆ ಅವನ್ ಮುಸ್ಲಿಂ ಆಗಿರ್ಲಿ, ಹಿಂದೂ ಆಗಿರ್ಲಿ, ಅವನ್ ದೇಶ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ದಾನೆ ಅಂತಂದ್ರೆ ಅವ್ರನ್ನ ಹುಡುಕಿ ಗಲ್ಲಿಗೆ ಹಾಕಿ.
ಯಾವಾಗ ಮಾತಾಡಿದ್ರಿ?
ಅದಕ್ಕೋಸ್ಕರವೇ ಅಲ್ವೇ ತಾನೇ ನಿಮ್ಗೆ ಇಷ್ಟು ದೊಡ್ಡ ಬಹುಮಾನ ಸಿಕ್ಕಿರೋದು?
ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಬೇಕೇನ್ರಿ?
ಆ ದೊಣ್ಣೆ ನಾಯಕನ ಅಪ್ಪಣೆ ಬೇಕಿಲ್ಲ, ದೊಣ್ಣೆ ನಾಯಕ
ದೊಣ್ಣೆ ನಾಯಕನ ಅಪ್ಪಣೆ ಬೇಕಾ ಹರಿಯೋ ನೀರಿಗೆ? ಹಿಡಿದು ನೇಣಿಗಾಕಿ ಗಲ್ಲಿಗೆ ಹಾಕಿಬಿಡಿ.
ಅಪ್ಪಣೆ ಬೇಕಿಲ್ಲ, ಆದ್ರೆ ಆ ಕೆಲಸ ಮಾಡ್ತಿಲ್ಲ,
ಅಬ್ದುಲ್
ಎಸ್, ಬಂದೆ ಬಂದ್.
ಚುನಾವಣೆ ಬಿಟ್ರೆ ಬೇರೆ ಏನು ಮಾಡ್ತಿಲ್ಲ.
SK Umesh ಅವರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್ ಅಜಿತ್ ಅವರೇ.
ಒಂದೇ ನಿಮಿಷ ಬಂದೆ. ಎಸ್ ವಿಕಾಸ್,
ನೋಡಿ, ಇವತ್ತು ಜನಪ್ರತಿನಿಧಿಗಳ ಪರವಾಗಿ ಕಾಂಗ್ರೆಸ್ ಮಾತಾಡ್ತಾ ಇದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ, ಇವರು ಜನಪ್ರತಿನಿಧಿಗಳ ಜನರ ಪರವಾಗಿ ಮಾತನಾಡ್ತಾ ಇಲ್ಲ, ಭಯೋತ್ಪಾದಕರ ಪರವಾಗಿ ಇವತ್ತು ಕಾಂಗ್ರೆಸ್ ಮಾತನಾಡ್ತಾ ಇರುವಂತದ್ದು. ಭಾರತದ ಇತಿಹಾಸವನ್ನು ನೀವು ಕಳೆದ 20 ವರ್ಷಗಳ ಇತಿಹಾಸ ತಗೊಳ್ಳಿ, 2004ರಿಂದ 2014, 10 ವರ್ಷಗಳ ಕಾಂಗ್ರೆಸ್ ಆಡಳಿತದಲ್ಲಿ ಈ ದೇಶದಲ್ಲಿ ಸುಮಾರು 27 ಮೇಜರ್ ಟೆರರಿಸ್ಟ್ ಅಟ್ಯಾಕ್ಗಳಾಗಿದೆ. 1,000ಕ್ಕಿಂತ ಹೆಚ್ಚಿನ ನಾಗರಿಕರು ಹತರಾಗಿದ್ದಾರೆ. ಇವ್ರು ಹೇಳಿದ್ರು 2008ನೇ ಇಸ್ವಿಯಲ್ಲಿ ಶಿವರಾಜ್ ಪಾಟೀಲ್ರು ರಾಜೀನಾಮೆ ಕೊಟ್ಟರು ಅಂತ. ಯಾಕೆ ಸ್ವಾಮಿ, 2004ರಿಂದ 2008ರವರೆಗೆ 11 ಅಟ್ಯಾಕ್ ಆಯ್ತಲ್ಲ, ಅದರಲ್ಲಿ 700ಕ್ಕಿಂತ ಹೆಚ್ಚು ಜನ ಇದೇ ಭಯೋತ್ಪಾದಕರ ಗುಂಡಿಗೆ ಬಲಿಯಾಗಿದ್ರಲ್ಲ, ಹಾಗೆ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ?
ನಾ ಅದ್ರ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ, ಅದನ್ನೊಂದು ಕ್ಲಾರಿಟಿ ಮಾಡಿಬಿಡ್ತೀನಿ.
ಹಾಗೆ ಯಾಕೆ ರಾಜೀನಾಮೆ ಕೊಟ್ಟಿರ್ಲಿಲ್ಲ ಇವರು?
ವಿಕಾಸ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹೌದು, 2008 ಟೆರರ್ ಅಟ್ಯಾಕ್, ನಿಕೇತ್ ರಾಜ್ ಅವರೇ ಕೇಳಿಸ್ಕೋಬೇಕು.
ಹೇಳಿ ಹೇಳಿ
2008 ಟೆರರ್ ಅಟ್ಯಾಕ್ ಆದ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವರ ರಾಜೀನಾಮೆಯನ್ನು ಪಡೆಯಲಾಯಿತು. ಕಾರಣ ಏನು ಗೊತ್ತಾ?
ಏನು
ಮುಂಬೈ ಭಯೋತ್ಪಾದಕ ದಾಳಿಯಾದ ಸ್ಥಳಗಳ ಭೇಟಿಗೆ ಬಂದಾಗ ಮಧ್ಯದಲ್ಲಿ 3 ಸಲ ಡ್ರೆಸ್ ಚೇಂಜ್ ಮಾಡಿದ್ರು ಅವರು. ದೇಶದಾದ್ಯಂತ ವಿವಾದ ಆಗಿದ್ದ ಅದು ಸ್ವಾಮಿ, ಅದು ವಿವಾದ ಆಗಿದ್ದು 3 ಸಲ ಡ್ರೆಸ್ ಅಂದ್ರೆ
ಅದಕ್ಕೆ ನಾನು ಹೇಳ
ಅಲ್ಲಲ್ಲ
ಭಯೋತ್ಪಾದಕ ದಾಳಿಗೊಳಗಾದ ಸ್ಥಳಗಳ ಭೇಟಿಗೆ ಬಂದಾಗಲೂ ಕೂಡ 3 ಸಲ ಡ್ರೆಸ್ ಚೇಂಜ್ ಮಾಡಬೇಕಾಗ ಬಂತ ಗೃಹ ಸಚಿವರಿಗೆ ಅನ್ನುವ.
ಸರ್, ನಾನು ಹೇಳ
ಅಲ್ಲ, ಒಂದ್ ನಿಮಿಷ, ನಾ ಬರ್ತೀನಿ ವಿಕಾಸ್ ಅವ್ರದ್ದು ರಿಯಾಕ್ಷನ್,
ಅಲ್ಲಲ್ಲ
ಅಲ್ಲಲ್ಲ, ದಯವಿಟ್ಟು ಈ ದೇಶದ
ನಾ ಬರ್ತೀನಿ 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 ಬರ್ತೀನಿ.
ಒಂದ್ ನಿಮಿಷ, ಅಲ್ಲಲ್ಲ
ಪ್ರಧಾನ ಮಂತ್ರಿ ಶೂಟಿಂಗ್ ಮಾಡ್ಕೊಂಡು ಕೂತಿದ್ರು ಇಲ್ಲಿ ಬಾಂಬ್ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ.
ಅಲ್ಲಲ್ಲ, ಈಗ ರಾಹುಲ್ ಗಾಂಧಿ ಏನ್ ಮಾಡ್ಕೊಂಡು ಕೂತಿದ್ರು ನಮ್ಗೆ ಗೊತ್ತಿದೆ.
ರಾಹುಲ್ ಗಾಂಧಿ ಹೇಳಿದ್ದಲ್ಲ, ಸತ್ಯಪಾಲ್ ಮಲ್ಲಿಕ್ ಹೇಳಿದ್ದು, ಬಿಜೆಪಿ ಅವ್ರು ಹೇಳಿದ್ದು.
ಅಲ್ಲ, ರಾಹುಲ್ ಗಾಂಧಿ ಟೆರರಿಸ್ಟ್ ಅಟ್ಯಾಕ್, ಈ ದೇಶದಲ್ಲಿ ಟೆರರಿಸ್ಟ್
ಒಂದ್ ನಿಮಿಷ,
ದೇಶದ ಪ್ರಧಾನಮಂತ್ರಿ ನಾನು ಮಾತಾಡ್ತಾ ಇದ್ದೀನಿ
ಅಟ್ಯಾಕ್ ಆದಾಗ ರಾಹುಲ್ ಗಾಂಧಿ ಏನ್ ಮಾಡ್ತಾ ಇದ್ರು?
ಅಲ್ಲ ಒಂದ್
ಸರ್, ನನ್ನ ಪ್ರಶ್ನೆ ಕೇಳ್ತಾ ಇದ್ದಾರೆ.
ರಾಹುಲ್ ಗಾಂಧಿ ಏನ್ ಮಾಡ್ತಾ ಇದ್ರು?
ನಿಮಿಷ ಒಂದ್ ನಿಮಿಷ ನಿಖತ್ ಅವ್ರ ಟೈಮು. ನಾನು you have put
ವಿಕಾಸ್
ಕಾಂಗ್ರೆಸ್ನವ್ರು ಏನ್ ಮಾಡ್ತಾ ಇದ್ರು?
this point, ಈ ಪಾಯಿಂಟ್ ಅನ್ನು ಹೇಳಿದ್ದೀರಿ.
ಇದೆಲ್ಲವೂ ಗೊತ್ತಿದೆ, ಇದೆಲ್ಲವೂ ಗೊತ್ತಿದೆ,
ಸತ್ಯಪಾಲ್ ಮಲ್ಲಿಕ್ ಏನು ಹೇಳಿದ್ರು ಅನ್ನೋದನ್ನ ಹೇಳಿದ್ದೀರಿ. ವಿಕಾಸ್ ಅವ್ರ ಮಾತು ಒಂದ್ಸಲ ಕೇಳಿಸ್ಕೊಳ್ಳಿ. ಎಸ್,
ಇದೆಲ್ಲವೂ
ಅಲ್ಲಲ್ಲ, ನಾನು ನಿಮಗೆ ಉತ್ತರ
ಹಾ, ಎಸ್, ಬಂದೆ
ಗೊತ್ತಿದೆ. ಇವತ್ತು ಇವತ್ತು
ಕೊಡ್ಬೇಕಾಗಿತ್ತು ಸರ್, ನಾನು ನಿಮಗೆ ಉತ್ತರ
ಬಂದೆ ಬಂದೆ
ಇವತ್ತು
ಕೊಡ್ಬೇಕಾಗಿತ್ತು.
ಬಂದೆ ಬಂದೆ.
ಇವತ್ತು
ದೆಹಲಿ ಬಾಂಬ್
ನೋಡಿ, ನನಗೆ ಶಬ್ದ ಮಾಡಿದ್ರೆ ಇಷ್ಟ ಆಗಲ್ಲ, ಟೆನ್ಷನ್ ಆಗತ್ತೆ.
ಸ್ಫೋಟ ಆಗಿದೆ, ಪ್ರಧಾನಮಂತ್ರಿಗಳು ಫಾರಿನ್ ಟೂರ್ಗೆ ಹೋಗ್ಕೊಂಡು ಕೂತಿದ್ದಾರೆ.
ಇವತ್ತು ನೋಡಿ
ಕರೆಕ್ಟು, ಆದ್ರೆ
ಅರೆ
ನೋಡಿ,
ಬಾತ್ಲಾ
ನೀವು ಶಿವರಾಜ್ ಸಿಂಗ್ ಪಾಟೀಲ್ ಹತ್ರ ನಾವು ರಾಜೀನಾಮೆ ಪಡ್ಕೊಳ್ಳೋಷ್ಟು ನೈತಿಕತೆ ನಮಗಿತ್ತು.
ಅಲ್ಲಲ್ಲ ಅಲ್ಲ, ಈಗ ನಿನ್ನೆಯ ಎಕ್ಸಿಟ್ ಪೋಲ್ ನೋಡಿ ನೀವು ಹತಾಶರಾಗಿದ್ದೀರಿ ನಿಕೇತ್ ರಾಜ್ ಅವರೇ.
ಮಾತಾಡಿ, ಪ್ರಧಾನಮಂತ್ರಿಗಳಿಗೆ ಸರಿ ಇಲ್ಲ, ತಪ್ಪು ಮಾಡ್ತಿರೋದು ಅಂತ ಹೇಳಿ ನೀವು.
ಒಂದ್ ನಿಮಿಷ, ಬಂದೆ ಬಂದೆ. ಎಸ್ ವಿಕಾಸ್,
ನಿನ್ನೆಯ ಎಕ್ಸಿಟ್ ಪೋಲ್ನ ಅಂಕಿಅಂಶಗಳು ನೋಡಿ ನನ್ನ ಸ್ನೇಹಿತರು ಹತಾಶರಾಗಿದ್ದಾರೆ. ಇರಲಿ, ಕಾಂಗ್ರೆಸ್ ಅನ್ನು ತಿರಸ್ಕಾರ ಮಾಡಿ ಆಗಿದೆ, ಈ ದೇಶದ ಜನ ಕಾಂಗ್ರೆಸ್ ಅನ್ನು ತಿರಸ್ಕಾರ ಮಾಡಿ ಆಗಿದೆ, ಅದು ಅವ್ರಿಗೆ ತಿಳುವಳಿಕೆ ಅವ್ರಿಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ನೋ ಆಯ್ತು, ನೀವು ಎಲೆಕ್ಷನ್ಗೆ ಕನೆಕ್ಟ್ ಮಾಡ್ತೀರಾ ಇದನ್ನ?
ಅದಿರಲಿ, ಈ ದೇಶದಲ್ಲಿ ಭಯೋತ್ಪಾದನೆ ಹೆಚ್ಚಲಿಕ್ಕೆ, ಭಯೋತ್ಪಾದನೆಗೆ ಗೊಬ್ಬರ ಹಾಕಿ ಪೋಷಿಸಿರುವಂತ ಒಂದು ಪಕ್ಷ ಯಾವುದಾದ್ರೂ ಇದೆ, ಅದು ಕಾಂಗ್ರೆಸ್ ಪಕ್ಷ. 2004ರಿಂದ 2014ರ ಅಂಕಿಅಂಶಗಳು ತೆಗೆದು ನೋಡಿ, 2014ರ ನಂತರದ ಅಂಕಿಅಂಶಗಳು ತೆಗೆದು ನೋಡಿ, ಯಾವುದೇ ಟೆರರಿಸ್ಟ್ ಅಟ್ಯಾಕ್ ಆದಾಗ ಒಂದೇ ಒಂದು ಮಿಲಿಟರಿ ಆಕ್ಷನ್ ಮಾಡಿರಲಿಲ್ಲ ಅಜಿತ್. ಕಾಂಗ್ರೆಸ್ ಸರ್ಕಾರ, ಎರಡು ಅವಧಿಯ ಕಾಂಗ್ರೆಸ್ ಸರ್ಕಾರ ಒಂದು ಮಿಲಿಟರಿ ಆಕ್ಷನ್ ಮಾಡಿರಲಿಲ್ಲ. ಅದೇ ಭಾರತೀಯ ಜನತಾ ಪಾರ್ಟಿಯ ಅಧಿಕ ಕೇಂದ್ರದಲ್ಲಿ ಸರ್ಕಾರ ಬಂದ ನಂತರ ಆದಂತಹ 3 ಮೇಜರ್ ಅಟ್ಯಾಕಿಗೆ ನಾವು ಮಿಲಿಟರಿ ಆಕ್ಷನ್ ಕೊಟ್ಟಿದ್ದೇವೆ. ಇವ್ರಿ ಮಿಲಿಟರಿ ಆಕ್ಷನ್ ಮುಖಾಂತರ ಉತ್ತರ ಕೊಟ್ಟಿದ್ದೇವೆ. ಇವ್ರು ಏನ್ ಪ್ರಶ್ನೆ ಮಾಡಿದ್ರು? ಅಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಆಯ್ತಾ ಅಂತ ನಮ್ಮ ಸೈನಿಕರ ಮನೋಬಲ ಕುಗ್ಗಿಸುವಂತ ಪ್ರಶ್ನೆಗಳನ್ನು ಮಾಡ್ತಾರೆ. ಒಸಾಮಾ ಬಿನ್ ಲ್ಯಾಡನ್ಗೆ ಒಸಾಮಾ ಬಿನ್ ಒಸಾಮಾ ಜಿ ಎನ್ನುವಂತ ಸಂಬೋಧನೆ ಮಾಡ್ತಾರೆ. ಮಸೂದ್ ಅಜಹರಿಗೆ ಮಸೂದ್ ಜಿ ಎನ್ನುವಂತ ಸಂಬೋಧನೆ ಮಾಡ್ತಾರೆ.
ಒಂದೊಂದು ಸರ್ಕಾರದ ಒಂದೊಂದು ಎಸ್ ಪ್ರತಿಕ್ರಿಯೆ ರೀತಿ ಇರುತ್ತೆ.
ಈ ರೀತಿಯ ಪ್ರಶ್ನೆ, ಈ ರೀತಿಯ ಸಂಬೋಧನೆ ಮಾಡುವಂತ ಕಾಂಗ್ರೆಸ್ ಪಕ್ಷಕ್ಕೆ ಭಯೋತ್ಪಾದನೆಯ ಬಗ್ಗೆ ಮಾತನಾಡಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ. ಇವತ್ತು ಯಾವುದೇ ನೈತಿಕತೆ ಇಲ್ಲ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.